Hello everyone, welcome back to Preethi's Prapancha. ಗುರುವಾರ ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ಆಗಿರೋದ್ರಿಂದ ರಾಯರ ಪೂಜೆ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. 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 ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯದ.
Hello everyone, welcome back to Preethi's Prapancha. Karna ನೋಡಿ ಸ್ಕೂಲ್ಗೆ ಹೋಗಿ ರೆಡಿ ಆಗ್ತಾ ಇದ್ದಾನೆ. ಇವತ್ತು ಸ್ಕೂಲಲ್ಲಿ ಹೋಳಿ ಇದೆ, ಹಾಗಾಗಿ ವಾಟರ್ ಗನ್ ಬೇಕಂತೆ. ನಾನು ಬೇಡ ಅಂತ ಹೇಳ್ತಿದ್ದೀನಿ. ಅವ್ನ ಫ್ರೆಂಡ್ಸ್ ತರ್ತಾರೆ, ಹಾಗಾಗಿ ನನಗೂ ಬೇಕು ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಅವನಿಗೂ ತೊಗೊಂಡಿದ್ದೀನಿ, ಮತ್ತು ಕಲರ್ಸ್ ತೊಗೊಂಡಿದ್ದಾನೆ. ಹಾಗೆ ಇವಾಗ ಕ್ರಯಾನ್ಸ್ಗಳನ್ನ ಪ್ಯಾಕ್ ಮಾಡಿಲ್ಲ, ಪ್ಯಾಕ್ ಮಾಡಬೇಕು ಪ್ಯಾಕ್ ಮಾಡಬೇಕು ಅಂದ್ಕೊಂಡು ಸಂಡೇಯಿಂದನೂ ಪ್ಯಾಕ್ ಮಾಡೋಕ್ಕಾಗಿಲ್ಲ. ಇವಾಗ ಪ್ಯಾಕ್ ಮಾಡ್ತೀನಿ. ಎಸ್,
ಎಸ್
ನಾನು ಪ್ಯಾಕ್ ಮಾಡೋಕ್ಕಾಗಿರಲಿಲ್ಲ. ಆಲ್ರೆಡಿ ಪೌಚ್ ಎಲ್ಲ ಮಾಡಿಕೊಂಡು ಅದರಲ್ಲಿ ಹ್ಯಾಪಿ ಹಾಲಿಡೇಸ್ ಮತ್ತು enjoy your holidays, stay safe ಅಂತೆಲ್ಲ ಬರೆದಿಟ್ಟಿದ್ದೀನಿ. ಇದನ್ನ ಪ್ಯಾಕ್ ಮಾಡೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಇವತ್ತು ಪ್ಯಾಕ್ ಮಾಡ್ತಾಯಿದ್ದೀನಿ.
ನೋಡಿ, ಎಷ್ಟೊಂದು ಕ್ರಯಾನ್ಸ್ ತಂದಿದ್ದೀವಿ ಫ್ರೆಂಡ್ಸ್ಗಳ ಕೊಡಕ್ಕೆ.
ಮಕ್ಳು
ನಾವೀಗ ಇದು ಬ್ಲಾಗು ಮಾಡ್ತಾ ಇದ್ದೀವಿ ನಮ್ಮ ಸ್ಕೂಲಲ್ಲಿ.
ಮಕ್ಳಿಗೆ ಜಸ್ಟು ಕಲರ್ಸ್ ಕೊಟ್ರು ಒಂದು ಖುಷಿ ಇರಲ್ಲ, ಹಾಗಾಗಿ ಸ್ವಲ್ಪ ಚಾಕ್ಲೇಟ್ಸ್ನ ಹಾಕೋಣ ಜೊತೆಗೆ ಅಂತ ಅಂದ್ಕೊಂಡಿದ್ದೀನಿ. ಟು ಟು ಚಾಕ್ಲೇಟ್ಸ್ ಹಾಕ್ತಾಯಿದ್ದೀನಿ.
ಚಾಕ್ಲೇಟ್ ಅಮ್ಮ, ಎಲ್ಲರಿಗೂ ಯಾರ ಚಾಕ್ಲೇಟ್ ಕೊಟ್ರೆ ಆಯ್ತಿರುತ್ತೇನೆ.
ಹ್ಞೂ
ಅಮ್ಮ ಕೊಡಿ, ನಾನು ಹಾಕ್ತೀನಿ.
ಪಿನ್ ಮಾಡ್ಬೋದಾ ಮಗನೇ?
ಹಾಂ.
ಸ್ಟಾಪ್ಲರೆಲ್ಲ ಪಿನ್ ಮಾಡಿಬಿಡೋಣ, ಅಂಟ್ಸೋಕೆ ಟೈಮ್ ಆಗುತ್ತೆ. ಗ್ಲೂ ತೊಗೊಂಡು ಬಂದೆ, ಇವಾಗ ಅಂಟ್ಸೋಕೆ ಟೈಮ್ ಆಗುತ್ತೆ. ಸ್ಟಾಪ್ಲರೆಲ್ಲ ಪಿನ್ ಮಾಡಿಬಿಡ್ತೀನಿ.
ಎಸ್ಸಿ ನಮ್ಮ ಕಡೆ ಕರೆಯಾನು.
ಒಂದು ತಗೊಳ್ಳಿ. ಅಮ್ಮ, ಇಲ್ಲ ತೋರಿಸಿದ್ದೀನಿ ನೋಡಿ.
ಹ್ಞೂ ಶಿವಪ್ಪ, ಶೆಕೆ ಆಗ್ತಿದೆ ತುಂಬ.
ಇವೇನು ಕೊಡಮ್ಮ ಅನ್ಕೊಂಡು.
ಈ ಕಡೆ ಬನ್ನಿ ಕ ಸ್ವಲ್ಪ.
ಇವೆಲ್ಲ ತಗೋ, ಇವ್ಯಾರು ತಗೊಳಮ್ಮ ಅನ್ಕೊಂಡು ಖುಷಿ ಪಡ್ತಾರೆ ಮಕ್ಕಳುಗಳೆಲ್ಲ.
ಓ, ಇವನು ದೊಡ್ಡವನು, ಅದಕ್ಕೆ ಮಕ್ಕಳುಗಳೆಲ್ಲ ಖುಷಿ ಪಡ್ತಾರೆ. ಇವ್ರು ದೊಡ್ಡವ್ರು ಇವರು.
ತಲೆ ತಲೆ ಚಾಕ್ಲೇಟ್ ಅಮ್ಮ, ಇಲ್ಲೇ ಇರ್ತೀನಿ ಚಾಕ್ಲೇಟ್.
ಫ್ರೆಂಡ್ಸಿಗೆ ಇದ್ರೊಳಗಡೆ ಚಾಕ್ಲೇಟ್ ಇದೆ ಅಂತ ಹೇಳಬೇಡ.
ಆಯ್ತು.
ಚಾಕ್ಲೇಟ್ ಇದೆ ಅಂತಂದರೆ ಇಲ್ಲೇ ಓಪನ್ ಮಾಡ್ಕೊಂಡು ಎಲ್ಲಾನು ಬೀಳ್ಸ್ಕೊಂಡು ಹೋಗ್ತಾರೆ, ಬ್ಯಾಗ್ಸ್ ಎಲ್ಲ ತಂದಿರಲ್ಲ. ಹ್ಞೂ
ಹ್ಞೂ, ಇಲ್ಲ ತಿನ್ಕೋಗುತ್ತೆ ಅಂಗಡಿ. ಆಮೇಲೆ ಅಲ್ತಾರೆ ಮನೆಗೆ ಹೋದ್ಮೇಲೆ ನಂದಿಲ್ಲ ಚಾಕ್ಲೇಟು, ನಂದಿಲ್ಲ ಅಂತ ಹೇಳ್ಬಾರ್ದು.
ಹ್ಞೂ
ಅವರು ಬಿಸಿ ನೋಡೋದ್ರೆ ಹೆಂಗೆ?
ಬಿಚ್ಚಿ ನೋಡಬೇಡಿ ಅಂತ ಹೇಳಿದ್ರು.
ಬಿಸಿ ನೋಡ್ಬೇಡಿ, ಅದು ಗಮ್ಮು, ಇದು ಬ್ಯೂಟಿಫುಲ್ ಹಾಕಿದೆ, ಅದ್ರ ಒಳಗೆ ಚಾಕ್ಲೇಟ್ ಏನೂ ಹಾಕಿಲ್ಲ ಅಂತ ಹೇಳ್ತೀನಿ. ಅಮ್ಮ, ಆಯ್ತಮ್ಮ?
ಟೈಮ್ ಆಲ್ರೆಡಿ ಆಗೋಯ್ತು ಇವತ್ತು. ಕರ್ಣ ಆಲ್ಮೋಸ್ಟ್ ರೆಡಿಯಾಗಿದ್ದಾನೆ. ನಾನು ಹೇರ್ ಕುಂಬ್ ಮಾಡ್ಕೋಬೇಕು, ಒಣಗಿಲ್ಲ ಕೂದಲು.
ಸರಿ
ಅಷ್ಟರಲ್ಲಿ ಇದನ್ನ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾ ಪ್ಯಾಕ್ ಮಾಡ್ತಾಯಿದ್ದೀನಿ.
ಅಮ್ಮ.
ಎರಡೆರಡು ಪೇಪರ್ ಕೊಡ್ತಿದ್ಯಾ ಮಗನೇ? ಹೇಳಕ್ಕೆ ಬರಲ್ಲ, ಅದಕ್ಕೆ ಐದಕ್ಕೆ ನಿಲ್ಲಿಸ್ಬಿಟ್ಟು ಐದಿದೆ ಅಂತ ಹೇಳಿ.
One two three four five six six seven.
Scene ಆಗ್ತಿದೆ ನೋಡು.
ಎಲ್ಲ ತೋರಿಸ್ತೀನಿ ಫಸ್ಟ್ ಕ್ಯಾಮ್ರಕ್ಕೆ ನೋಡಿ.
ತಮ್ಮ.
ಕರೆಕ್ಟಾಗಿ ಮಾಡಿದ್ದೀನಿ ಮೊನ್ನೆ ಪೇಪರ್ಸು.
ಹ್ಞೂ, ಕರೆಕ್ಟಾಗಿ ಮಾಡಿದ್ರೆ.
ಪೌಚಸ್ ಎಲ್ಲ ಕರೆಕ್ಟಾಗಿ ಮಾಡಿದ್ದೀನಿ.
ಕರೆಕ್ಟಾಗಿ ಮಾಡಿದ್ವಿ. ಅಷ್ಟೇ ಅಮ್ಮನ ಜನ ನಮ್ಮ ಸ್ಕೂಲಲ್ಲಿ. ಅಮ್ಮ, ನಮ್ಮ ಕ್ಲಾಸ್ ಅಲ್ವಾ?
ಹ್ಞೂ, ಯಾರ ಕ್ಲಾಸಿಗೆ? ಎಸ್, ಫೈನಲಿ ಪ್ಯಾಕಿಂಗ್ಸ್ ಮುಗೀತು. ಇನ್ನು ಮಕ್ಳುಗಳಿಗೆ ಕೊಡಬೇಕಷ್ಟೇ ಇನ್ನು. ವೆಯ್ಟ್ ಕರ್ಣ.
ವಾವ್.
ಫೈನಲಿ ಎಲ್ಲ
ಅಮ್ಮ, ತಗೊಮ್ಮ.
ಇಷ್ಟನ್ನ ಇವಾಗ ಹುಷಾರಾಗಿ ಇಟ್ಕೊಂಡು ಹೋಗಿ ಮಕ್ಳುಗಳಿಗೆ ಕೊಟ್ಟರೆ ಮುಗೀತು ನಮ್ಮ ಕೆಲಸ. ನೋಡೋಣ ಎಷ್ಟು ಖುಷಿ ಪಡ್ತಾರೆ, ಹೇಗಿರುತ್ತೆ ಅವ್ರ ರಿಯಾಕ್ಷನ್ ಅಂತ. ಸರ್ ಆಗಲೇ ಇನ್ನೂ ಟಿಫನ್ ಮಾಡಿಲ್ಲ, ಆಲ್ರೆಡಿ ಚಾಕ್ಲೇಟ್ನ ಓಪನ್ ಮಾಡ್ತಿದ್ದಾರೆ. ಎಸ್, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಇದು
ನಮ್ಮ ಮಕ್ಳು ಇವತ್ತು ಎಷ್ಟು ಎಂಜಾಯ್ ಮಾಡ್ತಾರೆ, ಹೋಳಿ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಸ್ಕೂಲಲ್ಲಿ ಅನ್ನೋದನ್ನ ತೋರಿಸ್ತೀನಿ. ಹ್ಞೂ, ಹಾಕು, ನೀಟಾಗಿ ಹಾಕು. ಕರ್ಣ ಅಂತೂ ಫುಲ್ ಎಕ್ಸೈಟ್ ಆಗಿದ್ದಾನೆ ಇವತ್ತು ಹೋಳಿ ಹಬ್ಬ ಅಂತ. ಕರ್ಣ ಸರ್ದು ಯು ಎಲ್ ಕೆ ಜಿ ಮುಗ್ದು ಯು ಕೆ ಜಿ ಇವಾಗ.
ಏನ್ ಬರ್ದೆ?
ಮಕ್ಳದ್ದು ನೇಮ್ಸ್ ಇನ್ನೂ ಬರ್ದಿಲ್ಲ ಇದ್ರ ಮೇಲೆ. ಅವು ಯಾರ್ಯಾರು ಇರ್ತಾರೆ, ಯಾರ್ಯಾರಿಗೆ ಕೊಡ್ತಿದ್ದೀನಿ ಅಂತ ನೋಡ್ಬಿಟ್ಟು ನೇಮ್ಸ್ ಬರ್ಕೊಡ್ತೀನಿ. ಇಲ್ಲ ಅಂತಂದರೆ ವ್ಯಾನಲ್ಲಿ ಹೋಗ್ಬೇಕಿದ್ರೆ ಇದು ನಂದು ನಿಂದು ಅಂತ ಅಂದ್ಕೊಂಡು ಜಗಳ ಮಾಡ್ಕೊಂಡ್ಬಿಡ್ತಾರೆ ಆಮೇಲೆ. ಫೈನಲಿ ವ್ಯಾನ್ ಬರ್ತಾ ಇದೆ, ಇವತ್ತು ಹೋಗ್ತಾ ಇದ್ದೀವಿ ಸ್ಕೂಲಿಗೆ. ಲಾಸ್ಟ್ ಡೇ ಹೆಂಗಿದೆ ಕರ್ಣ? ಖುಷಿಯಾಗಿದೆಯಾ? ಹೋಳಿ ಹಬ್ಬ ಅಂತ ಖುಷಿಯಾಗಿದೆ? ಮಾತಾಡು.
ಚೆನ್ನಾಗಿದೆ, ಖುಷಿ.
ಖುಷಿ ನೋಡ.
ಈ ಬನ್ನಿ, ಹೆಂಗೈತೆ ವೆದರ್ ಅಂತ ನೋಡಮ್ಮ.
ಸರಿ, ವಿಡಿಯೋನೆಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ. ಸ್ಕೂಲಲ್ಲಿ ಸಿಗ್ತೀವಿ. ಇವಾಗ ನಾನು ತಿಂಡಿ ಮಾಡಲೇ ಇಲ್ಲ. ಮಕ್ಕಳು ತುಂಬ ಕಡಿಮೆ ಇದ್ದಾರೆ ಇವಾಗ. ಕರ್ಣ ಅಲ್ಲಿ ಮುಂದೆ ಕೂತಿದ್ದಾನೆ, ಮಾಡ್ತಿದ್ದಾನೆ. ಕ್ಲಾಸ್ ಒಳಗಡೆ ಹೋಗ್ತಾ ಇದ್ದೀನಿ, ನೋಡೋಣ ಎಷ್ಟು ಜನ ಬಂದಿದ್ದಾರೆ ಅಂತ.
ಹರಿ ಓಂ. ಗುಡ್ ಮಾರ್ನಿಂಗ್ ಮಕ್ಕಳ. ಇಷ್ಟೇ ಜನ ನಿನ್ರು? ನಿಮ್ಮ ವ್ಯಾನಲ್ಲಿ ಬರೋರು ಯಾರ್ಯಾರು ಬಂದಿಲ್ಲ? ಇನ್ನೊಂದು ವ್ಯಾನ್ ಬರಬೇಕು, ಹೊಸ ವ್ಯಾನ್ ಬರಬೇಕು. ಆ ಗೆಸ್ಟ್ನಲ್ಲಿ ವ್ಯಾನಲ್ಲಿ ಯಾರು ಬಂದಿಲ್ಲ?
ಅಜ್ಜಿ ಹೇಳಿದ್ದಿ ಬಂದಿಲ್ಲ.
ಅದಿತಿ ಬಂದಿಲ್ಲ, ಕೀರ್ತನ ಬಂದಿದ್ದಾಳ, ದಿಶಾ ಬಂದಿದ್ದಾಳ. ದಿಶಾ ಹೊಸ ಬಟ್ಟೆ ಹಾಕೊ ಬಂದಿದೆಯಲ್ಲ, ಕಲರ್ ಹಾಕಿ ಎಲ್ಲಾನು ವೇಸ್ಟ್ ಮಾಡ್ತಾರೆ ಇವಾಗ.
ಇಂಚರ ಬಂದಿಲ್ಲ. ಇಂಚರ ಬಂದಿಲ್ಲ.
ಇಂಚರ ಬಂದಿಲ್ವಾ? ಅವಳು ನಿಮ್ಮ ವ್ಯಾನೇನಾ? ಏನು ಯಾರಿಗೆ?
ಮತ್ತೆ
Thank you. Wait. Wow, thank you Samarth.
ನಮ್ಮ ಅಮ್ಮನ ಹತ್ರ.
ಏನಂತ? ಏ ಆ ಏ ಮಾತಾಜಿ ಕೊಡ್ಲಾ ಅಂತ.
ಮಾತಾಜಿ ಕೊಡ್ಲ ಅಂತ.
Thank you.
ಅವಳಿಗೆಲ್ಲ ಆಟ ಆಡಕ್ ಇಷ್ಟ ಇಲ್ಲ, ಅದಕ್ಕೆ ಹೋಗ್ಲ.
ಯಾರಿಗೆ?
ಅದ್ ಬೀಳಿಲ್ಲ. ಏ, ಏಟಾಗುತ್ತೆ ಇದು, ಬೇಡ ಬೇಡ ಬೇಡ, ಏಟಾಗುತ್ತೆ.
ಪಾಪ ತಲೆಗೆಲ್ಲ ಐತೆ, ಯಾರು ಹೋಗಿ ಸ್ನಾನ ಮಾಡಲ್ಲ.
ಏಯ್, ನಿಧಾನ ನಿಧಾನ ನಿಧಾನ. ಆ ಕಡೆ ಕವರ್ ಮಾಡು.
ಯಾರ್ದು ಅಳ್ಸೋದು? ಯಶವಂತ್, ಬ್ಯಾಗ್ ಜಿಪ್ ಓಪನ್ ಮಾಡು. ಮನೆಗೆ ಹೋಗಿ ತಗೋಬೇಕು, ಗೊತ್ತಾಯ್ತಾ? ಯಾರು ವ್ಯಾನಲ್ಲಿ ಓಪನ್ ಮಾಡಬಾರ್ದು. ಪ್ರೇರಣಾ, ಬ್ಯಾಗ್ ಜಿಪ್ ಓಪನ್ ಮಾಡಿ. ಎಲ್ಲ ಬ್ಯಾಗ್ ಜಿಪ್ ಓಪನ್ ಮಾಡ್ಕೊಳ್ಳಿ ಬೇಗ ಪಟ್ ಅಂತ. ಲತೀಕ್ಷಾ, ಲಿಶು, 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 ಕೌಶಿಕ್, ಲಂಚ್ ಬ್ಯಾಗ್ ತಂದಿಲ್ಲ ಅಂದ್ರೆ ಕೈಲಿ ಇಟ್ಕೊಂಡು ಹೋಗಪ್ಪ. ಬಾನವಿ ಮಂಜುನಾಥ್, ಪುಣ್ಯಶ್ರೀ, ಕೌಶಿಕ್ ತಗೋ.
ಅಮ್ಮ ಅಜ್ಜಿ.
ತನ್ವಿತಾ, ಸಾನ್ವೆ, ನಿಮ್ಮ ಅಕ್ಕನ ಮಗ್ನೆ. ಇಸ್ಕೋ. ನಮೀಶ್, ವೇದಾಂತ್, ದಿಶಾ, ಭುವಿಕಾ, ಕೀರ್ತನ, ಕರ್ಣ, ಹನೀಶ್, ಹನೀಶ್, ದಿಯಾನ್, ಏನಾದ್ರು ಇದಕ್ಕೂ ಬೇಕು ಎಲ್ರಿಗೂ. ಇಲ್ಲೋಡಿ, ಏ ಮಕ್ಳ, ಇಲ್ಲೋಡ್ರು, ಇಲ್ಲೋಡ್ರು. ಯಶವಂತ್, ಇಲ್ಲಿ ನೋಡ್ರು, ಇಲ್ಲಿ ನೋಡ್ರು ಮಕ್ಳ, ಇಲ್ಲಿ ನೋಡ್ರು. Happy holidays. ಹ್ಞೂ, ಹ್ಯಾಪಿ ಹಾಲಿಡೇಸ್ ಎಲ್ರಿಗೂ, ಹ್ಯಾಪಿ ಹಾಲಿಡೇಸ್ ಆಯ್ತಾ? ಹ್ಞೂ, ಇಲ್ಲಿ ನೋಡ್ರು. ಹ್ಯಾಪಿ ಹಾಲಿಡೇಸ್ ಮಕ್ಳ ಎಲ್ರಿಗೂ. ರಾಮ್ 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 ರಾಮ್. ಆ ರಾಮ್ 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 ರಾಮ್.
I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.